Friends, welcome to Preeti Kannada vlogs. ಈಗ ನೋಡ್ರಿ, ನಾನು ಮೈಸೂರ್ ಕ್ರೇಪ್ ಸಿಲ್ಕ್ ನಾಗ ತೋರ್ಸಾಕತ್ತೀನಿ. ಆ, ಇದು ಹೋಲ್ಸೇಲ್ ಪ್ರೈಸ್ ಕೊಡ್ತಾ ಇದೀನಿ, ಯಾಕಂದ್ರ ಹಬ್ಬ ಇರೋದ್ರಿಂದ. ನನ್ ಶಾಪು ಹುಬ್ಳಿ ಒಳಗ ಐತಿ. ಈಗ ನೋಡ್ಬೋದು, ಇವನ ಓನ್ಲಿ ಸೆವೆನ್ ಫಿಫ್ಟಿ ರುಪೀಸ್ ಕೊಡ್ತಾ ಇದೀನಿ. ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಆ ಇದು ಬಾರ್ಡರ್ ಕೂಡ ನೋಡ್ಬೋದು, ಎಷ್ಟು ಸಖತ್ತಾಗೈತಿ ಇದು ನೋಡ್ಬೋದು. ಶರಕ್ ಕೂಡ ತುಂಬಾ ಚೆನ್ನಾಗೈತಿ ಮತ್ತೆ ಸಾಫ್ಟ್ ಐತಿ, ತುಂಬಾ ಸಾಫ್ಟ್ ಅದಾವು. ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. Only seven fifty plus shipping charge ಕೊಡ್ತಾ ಇದೀನಿ. ಆ ಮತ್ತೆ ಇನ್ನೊಂದು ಕೊರಿಯರ್ ಕೂಡ ಮಾಡ್ತೀನಿ ನಾನು. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಫಸ್ಟ್. ನೀವು ಇಲ್ಲ ನಿಮ್ಗ ಕೊರಿಯರ್ ಬೇಡ, ಆ, ಬಂದು ಶಾಪಿಗೆ ವಿಸಿಟ್ ಮಾಡ್ತೀವ್ರಿ ಮೇಡಮ್ ಅಂದ್ರು ಕೂಡ ನಾನು ಶಾಪಿಗೆ ವಿಸಿಟ್ ಮಾಡ್ಬೋದು. ಆ, ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕೇನಿ ನೋಡ್ರಿ, ಅದು ವಾಟ್ಸಪ್ ನಂಬರ್ ಹೌದಿರ್ತೈತಿ ಮತ್ತ ಬುಕಿಂಗ್ ನಂಬರು ಕೂಡ ಅದ ಆಗಿರ್ತೈತಿ. ನಿಮ್ಗೆ ಏನಾರ ಬೇಕು ಅನ್ಸಿದ್ರ ಆ ನಂಬರ್ನ ಸೇವ್ ಮಾಡ್ಕೊಳ್ರಿ. ಸೇವ್ ಮಾಡ್ಕೊಂಡು ನನ್ಗೆ ಮೆಸೇಜ್ ಮಾಡ್ರಿ ಯಾವ ಸಾರಿ ಬೇಕು ಅಂತ ಹೇಳಿ. ಆ, ಬಹಳಷ್ಟು ನನ್ನ ಶಾಪಲ್ಲಿ ಅವೈಲೇಬಲ್ ಅದಾವು. ಆ, ಹಿಂಗಾಗಿ ಆ, ನೀವು ಶಾಪಿಗಾರ ಬರ್ರಿ. ದೊಡ್ಡ ಬಾರ್ಡ್ರ್ ಬೇರೆ ರೇಟ್ ಇರ್ತಾವು. ಇವು ನಿಮ್ಗೆ only seven fifty. Mango design ಐತಿ, ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ನೋಡ್ರಿ ಎಷ್ಟ್ ಮಸ್ತ್ ಐತಿ, ತುಂಬಾ ಚೆನ್ನಾಗಿದಾವು. ಹೋಲ್ಸೇಲ್ ಬೇಕಂದ್ರೂ ಕೂಡ ಇದೇ ಪ್ರೈಸ್ ಕೊಡ್ತೀನಿ ನಾ. ರಿಟೇಲ್ ಕೂಡ ಇದೇ ಪ್ರೈಸ್ ಕೊಡಾಕತ್ತೀನಿ. ಅಂದ್ರ ಒಂದೊಂದು ಪೀಸ್ ಬೇಕಂದವರಿಗೂ ಕೂಡ ಕೊಡಾಕತ್ತೀನಿ. ಹಿಂಗಾಗಿ ನೀವು ಎಲ್ಲಿ ಇದ್ರು ನಾವು ಕೊರಿಯರ್ ಮಾಡ್ತೀವಿ. ಆ ಮತ್ತ ಇಲ್ಲೇ ನೀವು ಹುಬ್ಳಿ ಒಳಗೆ ಇದ್ರು ಕೂಡ ಕೊರಿಯರ್ ಮಾಡ್ತೀವಿ. ಕೊರಿಯರ್ ಚಾರ್ಜ್ ಅಷ್ಟೇ ಎಕ್ಸ್ಟ್ರಾ ಆಗಿರ್ತೈತಿ. ನೋಡ್ರಿ ಎಷ್ಟು ಚೆನ್ನಾಗಿದಾವು. ಆ ಈಗ ತೋರಿಸ್ತಾ ಇದ್ದೇನಲ್ಲ, ನಿಮ್ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ ಯಾವ ಯಾರಿಗ್ ಯಾವ್ದು ಕಲರ್ ಬೇಕು ಅನ್ನೋದನ್ನ. ಸ್ಮೂತ್ ಆಗಿದಾವು, ಪ್ರೀಮಿಯಂ ಕ್ವಾಲಿಟಿ ಅದಾವು. ಓನ್ಲಿ ಸೆವೆನ್ ಫಿಫ್ಟಿ ಕೊಡ್ತಾ ಇದೀನಿ. ಹತ್ತು ಸೀರೆ ಬೇಕಂದ್ರು ನಿಮ್ಗೆ ಇದ ಪ್ರೈಸ ಕಡಿಮೆ ಒಳಗನ ಕೊಡಾಕತ್ತಿರೋದು. ಹಿಂಗಾಗಿ ರಿಟೇಲ್ ಅವರಿಗೂ ನಿಮ್ಗೆ ಇದ ಪ್ರೈಸ ಕೊಡಾಕತ್ತೀನಿ ನಾನು. ಆ, ಹಬ್ಬ ಇರೋದ್ರಿಂದ ಇದು ಬಿಗ್ ಆಫರ್ ಅಂತನ ಆ, ಹೇಳ್ಬೋದು. ನೋಡ್ರಿ, ಮ್ಯಾಂಗೋ ಡಿಸೈನ್ ಐತಿ, ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಶರಗ್ ತೋರಿಸ್ತೀನಿ ನಿಮ್ಗ. ಆ ಶರಗ್ ನೋಡ್ರಿ, ಈ ತರ ಐತಿ. ಓಪನ್ ಮಾಡಿದ್ರ ಫೋಲ್ಡಿಂಗ್ ಮಾಡೋದು ಬಹಳ ಕಷ್ಟ, ಅದ್ರ ಸಂಬಂಧ ಓಪನ್ ಮಾಡಲ್ಲ, ಇಷ್ಟೇ ತೋರಿಸ್ತಾ ಇದೀನಿ.
ಮುಗೀತು.
ಇಲ್ರಿ, ಮಾಡ್ರಿ. ಆ, ಮತ್ತೆ ನೋಡ್ಬೋದು ಇಲ್ಲಿ, ಆ, ಇದು ಪಿಂಕ್ ಕಲರ್, ರಾಣಿ ಪಿಂಕ್ ಅಂತಾನೆ ಹೇಳ್ಬೋದು.
ಲೆಕ್ಕ.
ನೆಕ್ಸ್ಟ್ ಗ್ರೀನ್ ಕಲರ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ಮತ್ತೆ ದೊಡ್ಡ ಬಾರ್ಡರ್ ಕೂಡ ಐತಿ ನೋಡ್ರಿ. ಗ್ರೀನ್ ಕಲರ್ ತುಂಬಾ ಚೆನ್ನಾಗೈತಿ. Seven fifty rupees, only seven fifty rupees. ಈ ಪ್ರೈಸಿಗೆ ಕೊಡೋದಿಲ್ಲ ಯಾರು. ಆ, ನೋಡ್ರಿ, ಬಿಗ್ ಆಫರ್ ಅಂತಾನೆ ಹೇಳ್ಬೋದು. ಇದು ನೋಡ್ಬೋದು ಎಷ್ಟು ಸೂಪರ್ ಐತಿ ಕಲರ್. ಮತ್ತೆ ಮ್ಯಾಂಗೋ ಡಿಸೈನ್ ಐತಿ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಮತ್ತೆ ರೆಡ್ ಕಲರ್ ನೋಡ್ರಿ ಎಷ್ಟು ಸೂಪರ್ ಐತಿ. ರೆಡ್ ಕಲರ್ ಕೂಡ ತುಂಬಾ ಚೆನ್ನಾಗೈತಿ ನೋಡ್ಬೋದು. ವೇರ್ ಮಾಡಿದಾಗ ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ಇಷ್ಟು ಕಲರ್ಸ್ ಅವೈಲೇಬಲ್ ಇರ್ತಾವು. ಸ್ಕ್ರೀನ್ ಶಾಟ್ ತೆಗೆದು ಕಳ್ಸೋದನ್ನ ಮರಿಬೇಡ್ರಿ. ಶಾಪಿಗೆ ಬೇಕಾದ್ರೆ ನೀವು ವಿಸಿಟ್ ಮಾಡ್ಬೋದು. ನೋಡ್ಬೋದು, ನಾ ಮತ್ತೊಮ್ಮೆ ಯಾಕೆ ತೋರ್ಸಕತ್ತೇನೆ ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ಬೇಕಲ್ಲ ನೀವು, ಹಿಂಗಾಗಿ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸೋಕ್ಕೋಸ್ಕರ ನಾನು ಮತ್ತೊಮ್ಮೆ ಈಗ ನಿಮ್ಗೆ ವಿಡಿಯೋ ಮಾಡ್ತಾ ಇದನ್ನ ಸಾರಿ ತೋರಿಸ್ತಾ ಇದ್ದೇನೆ ಈಗ ಮತ್ತೊಮ್ಮೆ. ನೋಡ್ಬೋದು ಎಷ್ಟು ಚೆನ್ನಾಗದಾವು. ಯಾವ್ದಾರ ತಗೊಳ್ರಿ, ಓನ್ಲಿ ಸೆವೆನ್ ಫಿಫ್ಟಿ ರುಪೀಸ್. ಮತ್ತು ಬಿಗ್ ಬಾರ್ಡ್ರ್ನು ಅದಾವ ನೋಡ್ರಿ, ಬಾರ್ಡ್ರ್ ಕೂಡ ಬಿಗ್ ಅದಾವು, ತುಂಬಾ ಚೆನ್ನಾಗಿದಾವು. ಕಲರ್ಸ್ ಕೂಡ ತುಂಬಾ ಸೂಪರ್ ಅದಾವು. ಇದು ನಿಮಗೆ ಈ ಪ್ರೈಸಿಗೆ ಬರೋದಿಲ್ಲ ಅಂದ್ರೂ ನಾನು ಕೊಡ್ತಾ ಇದ್ದೀನಿ ಓನ್ಲಿ ಸೆವೆನ್ ಫಿಫ್ಟಿ ರುಪೀಸ್.
ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಆಗಿರ್ತೈತಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ನೋಡ್ಬೋದು, ಆ, ಎಲ್ಲಾ ವೆರೈಟಿ ಸಾರೀಸ್ ಕೂಡ ನನ್ನ ಶಾಪಲ್ಲಿ ಇದಾವು. ಮೈಸೂರು ಕ್ರೇಪ್ ಆಯ್ತು, ಆ, ಈಗ ನಿಮ್ಗೆ ಕಾಟನ್ ಬೇಕಂದ್ರೆ ಕಾಟನ್ ಆಯ್ತು, ಆ, ಮತ್ತೆ ಟಿಶ್ಯೂ ಸಿಲ್ಕ್, ಈ ತರ ಎಲ್ಲಾನು ಅದಾವ್ ನೋಡ್ರಿ. ಬಂದು ವಿಸಿಟ್ ಮಾಡ್ರಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋ.